ಸ್ವಾಮಿ ಸೂರ್ಯನಾರಾಯಣ ಎಡ್ಡೆ ಮಲ್ಪು ಅಕಲ್ ಅಂಕಲ್ ಒಂಜಿ ಅಪ್ಲಿಕೇಶನ್ ಸಾಮಾನ್ಯ ದೇವಸ್ಥಾನಕ್ಕೆ ಪೋಪು ನಮ್ಮ ಪೋದು ದೇವರೆಡ ಕೊರ್ಪ ಮದ್ಮೆ ಅವಂದನಕಲು ಸ್ವಾಮಿ ದೇವರೇ ಒಂಜಿ ಮದ್ಮೆ ಅವಾಡು ಪೊಣ್ಣು ದಿಕ್ಕನ್ನಕ್ಲು ಒಂಜಿ ಎಡ್ಡೆ ಪೊಣ್ಣು ದಿಕ್ಕಾಡು ಆಣ ದಿಕ್ಕನ್ನಕ್ಲು ಒಂಜಿ ಎಡ್ಡೆ ಆಣ ದಿಕ್ಕಾಡು ಬೊಕ ಮದ್ಮೆ ಅದು ಜೋಕ್ಲಿತ್ತನಕಲು ಪೋದು ಕೇಳು ನೆಂಚಿನ ಸ್ವಾಮಿ ದೇವರೇ ಜೋಕ್ಲೆಗೆಡ್ಡೆ ಮಲ್ಪು ಜೋಕ್ಲೆಗೆಡ್ಡೆ ಮಲ್ಪು ಜೋಕ್ಲೆಗೆಡ್ಡೆ ಮಲ್ಪು ಅಪಗ ಜೋಕ್ಲೆನ ಹಾಳು ಮಲ್ತು ನೀರು ದೇವೇರ ಅತ್ ಅವಾಗ ಜೋಕ್ಲೆನ ಎಡ್ಡೆ ಮಲ್ಪೊಡುಂದಾಂಡ ಜೋಕ್ಲೆನ ಹಾಳಾವನ ಲೆಕ್ಕ ತೂವಡಂಚಿನ ನಮ್ಮ ಬೇಲೆ ಉಂಡು. ಐಕಿನಿ ಶತಚಂಡಿಕಾ ಯಾಗ ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ಯಾದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ಪಂಡದ ನಮ್ಮ ಅಪ್ಪನ ಪ್ರಾರ್ಥನೆ ಮಲ್ಪುವ. ಐಕೆ ಹಿರಿಯಾಕಲು ಬಂಡೇರು ತಂದೆ ತಾಯಿ ಬಾಲ್ಯದಲ್ಲಿ ಮಕ್ಕಳಿಗೆ ಅಕ್ಕರ ವಿದ್ಯೆ ನರಿಪದಿರ್ದೊಡೆ ಕೊಂದಂ ಲಕ್ಕ ಧನವಿರಳು ಕೆಡುಗುಂ ಚಿಕ್ಕಂದಿನ ವಿದ್ಯೆ ಪೊರಗು ಚೂಡಾರತ್ನ. ಅಕ್ಕರ ವಿದ್ಯೆ ನರಿಪದಿರ್ದೊಡೆ ಕೊಂದಂ ಅಕ್ಷರ ಮಾತ್ರ ಕಲ್ಪಾಂಡ ಯಾಯ್ಜಿ ಅಕ್ಷರ ಕಲ್ಪಾಯಿ ಪೆಟ್ಟಿಗೆ ಆ ಜೋಕುಲು ಸಾಕ್ಷರರಾಪೇರು ಅಂಡ ಬುದ್ಧಿ ಬತ್ತಿಜಿಂಡ ಸಾಕ್ಷರಣ ತಿರ್ಗಾಲೆ ರಾಕ್ಷಸರಾಪೇರು. ಅಂಚಾದ ಅಕ್ಷರ ಗೊತ್ತಿತ್ತು ನಕಲು ಪೂರ ಬುದ್ಧಿವಂತಿರತ್ತು. ಐಕ ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥನೆ ನಿತ್ಯಂ ವಿದ್ಯಾ ಬುದ್ಧಿಂಚ ದೇಹಿಮೆ. ಅವ್ರ ಅಡ್ಡು ಒಟ್ಟಿಗೆ ಇತ್ತನ ಮಾತ್ರ ನಮ್ಮ ಜೀವನಡು ಒಂಜಿ ಎಡ್ಡೆ ರೀತಿಯ ಜೀವನ ನಡಪುಟ್ರೆ ಸಾಧ್ಯ ಉಂಡು. ಅದಕ್ಕೋಸ್ಕರ ಅಂದು ಅಡ್ಡಲ ಒಟ್ಟಿಗೆ ಬರೋಡು ಪಣ್ಪುಡಂಚಿನ ಉದ್ದೇಶಡು ನಮ್ಮ ಮಾತೆಲ್ಲ ಸೇರ್ದು ಆ ಸನ್ನಿಧಾನಡು ಪ್ರಾರ್ಥನೆ ಮಲ್ಪುವ. ಇನಿ ಮಸ್ತ್ ಜೋಕುಲು ಬತ್ತಿ ಬೆಟ್ಟಿಗೆ ಜೋಕ್ಲೆಗೆ ಒಂಜಿ ಬಾರಿ ಇಷ್ಟ ಎಂಚ ಪುರ ಕೇಂಡಿ ಜೋಕ್ಲೆಗೆ ಅನ್ ದಾಯ ಇಷ್ಟ ಬಂಡ ಮಾರ್ಕ್ ದೆಪ್ಪುಣ್ಣ ಅಗತ್ಯ ಜೀವನ್ ಪುಣ ಒಂಜೇ ಒಂಜಿ ಜನ ಸಬೆಟ್ಟು ಬಾತಿರ್ನ ಬಹುಶಃ ಯಾನ್ ಒರಿಯೇಪು ಅಂಚಾದ ಜೋಕುಲು ಬಲಿತೋಂದು ವರ್ಪ ದೇಪಂಡ ಯಾನೇ ದೆತ್ತನೆ ನಾಲು ಮಾರ್ಕ್ಗೆ ಬೊಕಾಕಲ್ಡ ಮಾರ್ಕ್ ದೆಪ್ಪರೆ ಇಂಚ ಬಂತ ಹುಷಾರಾವಡು ಅನ್ಪಣಮ್ಮ ಜೋಕುಲು ಹುಷಾರಾವಡು ಜೋಕುಲು ಹುಷಾರಾವಡು ಜೋಕುಲು ಹುಷಾರಾವಡು ಹುಷಾರಾವಡು ಅಂತ ಪಣ್ಪುಣ ಕಾಲ ಬೋತನು ಬಂದುಲೆ ನನ್ನ ಜೋಕುಲ್ಡ ಒಯ್ಟು ಹುಷಾರಾವಡು ಅಂತ ಬನ್ನೋಡು ಸುರುಕು ಪಬ್ಜಿ ಗೇಮ್ ಗೊಬ್ಬುನೆಟ್ಟು ಹುಷಾರಾವಡ ಅಪ್ಪ ಅಮ್ಮಗ ಕಂಡದು ವಾಟ್ಸ್ಯಾಪ್ ಲಾಕ್ಡ್ ದೀಪುನೆಟ್ಟು ಹುಷಾರಾವಡ ಅತ್ತ ಪ್ರೀತಿ ಪ್ರೇಮ ಅಂದು ಬೋದ ಐಟು ಹುಷಾರಾವಡ ಅತ್ತ ಕಂಡನೇನು ಮದ್ಮೆ ನಡೆದಕ್ಕ ಒಂತೆ ಒಂತೆ ವಿಷ ಪಾಡದ ಕೇರಳ ಪಣ್ಪುನೆಟ್ಟು ಹುಷಾರಾವಡ ಅತ್ತ ಅಜ್ಜಿಯರ್ನು ಇಲ್ಲಡೆ ಮರ್ಮ ಎಲ್ಲ ಪುಳ್ಳಿಲ ಪೋದು ಅಜ್ಜಿಯರು ಬಾಗಿಲ್ದೆತ್ತು ನಡೆದ ಬಕ್ಕ ಅಜ್ಜಿಯರು ಕೊರ್ನೇನು ಉಂಡುದು ಚಾ ಪರದು ಪೋಣಗ ಅಜ್ಜಿಯರು ಬಂಗಾರ ಕೊರ್ಜಿಯರಂದು ಕೆರ್ದು ಇಲ್ಲಲ್ದ ಜಾಲ್ಡು ದೀಪುನೆಟ್ಟು ಹುಷಾರಾವಡ ಒಯ್ಟು ಹುಷಾರಾವಡು ಅಂತ ಕಲ್ಪ ಅವಡ ಐಕೆ ದುಬುದ ಲೆಕ್ಕ ಇತದ ಜೋಕ್ಲೆಗೆ ಭಾರಿ ಬುದ್ಧಿವಂತಿಕೆ ಉಂಟು. ಐಕೆ ದೈವ ದೇವರನ್ನ ಕಲ್ಪನೆ ಬಂಡ ಇಂಚಿನ ಧರ್ಮದ ಕಲ್ಪನೆ ಬಂಡ ಇಂಚಿನ ಇದೇ ನಮ್ಮ ಪನೋಡಾತನ ಬಂದುಲೆ. ಈಜಿ ನಾನು ಒಂಜಿ ಶಾಲೆ ಸ್ಕೂಲ್ ಡೇ ಒಂದಿತ್ತು ನಿಗೆ ಸ್ಕೂಲ್ ಡೇ ಅನಾಗ ಊರ್ದಾರವ್ರಿ ಬತ್ತೇರು ಚಾಕ್ಲೇಟ್ದ ಬಾಕ್ಸ್ ಪತ್ತೊಂಬತ್ತೇರು ಚಾಕ್ಲೇಟ್ದ ಬಾಕ್ಸ್ನು ಕೊಣದು ದಿಯೇರ್ ಅವಳು ಕೊರಿಯರ ಜನ ಇಜ್ಜಿ ಆರು ಎನಡ್ದು ಕಮ್ಮಿ ಆರೆಡ್ದು ಯಾಣದಾನೆ ಕಮ್ಮಿ ಅವಡೊಂದು ಬೊಕ್ಕೊಂಜನ ಆ್ಯಪಲ್ದ ಬಟ್ಟಿಯೇ ಬತ್ತೊಂದು ಬತ್ತು ಜೋಕ್ಲೆ ಪೂರ ಆ್ಯಪಲ್ ಕೊರ್ಲಿ. ಮಾಸ್ಟರ್ ಒಂಜಿ ಬೇಲೆ ಮಲ್ತೆ ನೂರಣ ಕೊರೊಂದು ಮುಳು ಅವಳು ಮೇಕಪ್ ಆತಿಜ್ಜಿ. ಚಾಕ್ಲೇಟ್ದ ಬಾಕ್ಸ್ನ್ಲ ಆ್ಯಪಲ್ದ ಬಾಕ್ಸ್ನ್ಲ ಕೈತಾಲ್ ಕೈತಾಲ್ ದೀದು ಆ್ಯಪಲ್ದ ಅವಳು ಬೋರ್ಡ್ ಬರೆದು ಬಾಡಿಯರಿಗೆ ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ, ಸೂರ್ಯನಾರಾಯಣ ನೋಡುತ್ತಿದ್ದಾನೆ. ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ, ರಡ್ಡು ದೇತ ನೋಡ್ಚಿ ದೇವರನ್ನ ಪೋಡಿಗೇಡು ದೇವರನ್ನ ಪೋಡಿಗೆ ಪಾಡು ಒಂದೊಂದೇ ದೇತನೂರು ಜೋಕುಲು ಬಂಡದು ಆ್ಯಪಲ್ ಒಂದೊಂದೇ ತೆಗೆದುಕೊಳ್ಳಿ, ಸೂರ್ಯನಾರಾಯಣ ನೋಡುತ್ತಿದ್ದಾನೆ. ಒರಿ ಚಾಕು ಬತ್ತೊಂದು ಬೋದು ಚಾಕ್ಲೇಟ್ ಅವಳು ಬರೆಯಲಿ, ಚಾಕ್ಲೇಟ್ ಎಷ್ಟು ಬೇಕಾದರೂ ತೆಗೆದುಕೊಳ್ಳಿ, ಸೂರ್ಯನಾರಾಯಣ ಆ್ಯಪಲ್ ನೋಡುತ್ತಿದ್ದಾನೆ. ಪಂಡ ಆತೆ ಕಾತೆ ದೇತೊಂಡೆ ನಮ್ಮ ಜೋಕುಲು. ಐಕೋಸ್ಕರ ಆ ಕಿಶೋರ ಅಕ್ಕರ ವಿದ್ಯೆ ನೆರಿಪದಿರ್ ದೊಡೆಕೊಂದಂ ಚಿಕ್ಕಂದಿನ ವಿದ್ಯೆ ಪೊರಕು ಚೂಡಾರತ್ನ. ನಮ್ಮ ಇನಿ ಜೋಕುಲು ಸರಿಜ್ಜ ಜೋಕುಲು ಸರಿಜ್ಜ ಜೋಕುಲು ಸರಿಜ್ಜ ಪಣಪ ನಣತ ಜನರೇಷನ್ ಹಾಳಾತ ನೈಕ ನಮ್ಮ ಹಿರಿಯಾಕಲು ಪಣ್ಪೇರು ದುಂಬು ಒಣಸ್ಸುಗೆ ಗತಿ ಇಜ್ಜಾಂಡು ಅಂಡ ಮನಸ್ಸೆಡ್ಡೆ ಎತ್ತುಂಡು ಅಂಡ ಇನಿ ಒಣಸ್ಸುಗೆ ದೇವರ ದಾಟ ದಾಲ ತೊಂದರೆ ಇಜ್ಜಿ ಮನಸ್ಸುಗೊಂಚೂರು ಸಮಸ್ಯೆ ಒಂದುಂಡು. ಒಣಸ್ಸುಡು ವ್ಯತ್ಯಾಸ ಅಣ್ಣದಾಂಡ ಒಂಜಿ ಕೊಟಕ್ಕೆನ ಕಣ್ಣ ಚಾಯಡು ಸರಿ ಆಪುಂಡು ಒಂದುಲೆ ಇಜ್ಜಿದಂಡ ಒಂಜಿ ಓಮಸತ್ವ ಬರಂಡ ಸರಿ ಆಪುಂಡು. ಮನಸ್ಸು ಹಾಳಾಣದಾಂಡ ಪೂರ ಪೋಂಡು. ಐಕ್ಕೋಸ್ಕರ ವ್ಯಕ್ತಿತ್ವ ನಿರ್ಮಾಣ ಆಪುಣೆಯಪ್ಪ ಬಂಡ ಕಿಶೋರಾವಸ್ಥೆ ವ್ಯಕ್ತಿತ್ವ ನಿರ್ಮಾಣ ಆಪುಣೆ ಕಿಶೋರಾವಸ್ಥೆ ಅಲ್ಪಡದ ಜಾಗ್ರತೆ ಮಲ್ತೊನ್ಲೆ ಎಲ್ಲೆ ದೈಕ್ ಮದೆ ಕಟ್ಟಲೆ ತಂದೆ ಮಲ್ಲ ಮರ ಹಿಡ್ದು ಬಕ್ಕ ಮದೆ ಕಟ್ಟದು ಪ್ರೇಜನಜ್ಜಿ ಪಂಡ ನೀ ಎಂಚ ದೆತೋನ್ ಬಂದು ಗೊತ್ತಿಜ್ಜಿ ಜೋಕುಲು. ಐಕ್ ನಮ್ಮ ಐನಿ ಮಹಾ ಚಂಡಿಕಾ ಯಾಗ ಮಲ್ತನೆಂಚಿನ ಬಂಡ ಅಪ್ಪೆನ ರೂಪೋಡು ಬತ್ತದು ಕಾಪೋಡು. ಐಕ್ ನಮ್ಮ ಸನಾತನ ಧರ್ಮೋಡು ಈಶ್ವರ ದೇವರಿಗೆ ಎರಡು ಜನ ಜೋಕುಲು, ಸುಬ್ರಹ್ಮಣ್ಯಲ ಗಣಪತಿಲ ರಡ್ಡು ಜನ ಜೋಕುಲ್ಡಲ ಅಮ್ಮೆರೊಂಜಿ ಪಂಡೆ ರೆಂಚಿನ ವಿಶ್ವ ಪರ್ಯಟನೆ ಮಲ್ತು ಬಲ್ಲಿ ಭೂಮಂಡಲಕ್ಕೆ ಸುತ್ತು ಬಾಡದು ಬಲ್ಲಿ. ಸುಬ್ರಹ್ಮಣ್ಯ ದೇವರು ಸುತ್ತು ಬಾಡ್ರೆ ಪೋಯರು, ಗಣಪತಿ ದೇವರು ಅಪ್ಪ ಅಮ್ಮ ಕೊಂಚ ಸುತ್ತು ಬಾಡ್ದು ಅಡ್ಡ ಊರಿ. ಐಕೆ ಓಳು ಜಾಗೆದೆ ಪುಣ ಇತ್ತನ್ಲ ಓಳು ಇಲ್ಲು ಕಟ್ಟುನ ಇತ್ತನ್ಲ ಸುರುಕೊರ ಸುಬ್ರಹ್ಮಣ್ಯಗೆ ಬೋದು ಬಲ್ಲೆ ಬೋರ್ವೆಲ್ ದೆಪ್ಪುಣ ಇತ್ತಂಡ ಸುರುಕೊರ ಸುಬ್ರಹ್ಮಣ್ಯಗೆ ಬೋದು ಬಲ್ಲೆ ವಣ್ಪುಣೆಂಚಿನಕ್ಕೆ ಬಂಡ ಭೂಮಂಡಲನ ಪ್ಲಾಟಿಂಗ್ ಮಲ್ತನಾರು ಸುಬ್ರಹ್ಮಣ್ಯ ದೇವರು. ಅಪ್ಪೆ ಮಾಡ ದೇವರನ್ನು ತೂವೇರದ ಕಲ್ಪಾಯಿನಾರು ಗಣಪತಿ ದೇವರು. ಐಕೋಸ್ಕರ ಅಪ್ಪಮ್ಮ ಗೊಂಜಿ ಸುತ್ತು ಬಾರ್ದು ಅಡ್ಡ ಬುರ್ದು ಅಪ್ಪಮ್ಮಡನೆ ನಿಖಿಲ ದೇವರನ್ನು ತೂಲೆ. ವಾಗರ್ಥಾವಿವ ಸಂಪ್ರೌತೋ ವಾಗರ್ಥ ಪ್ರತಿಪತ್ತಯೇ ಜಗತ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು. ದೇರ ಪೂರ ನಣತ ಜೋಕ್ಲೆ ಕಲ್ಪ ಇಜ್ಜಿನ ನಣತ ಜೋಕುಲ ಸಮಾಜ ಬೂಕುಡುಂದೇನೆ ಓದೋಡಾತಿ. ಸಮಾಜ ಪರೀಕ್ಷೆದ ದುಮ್ಮುನಾಣಿ ಜೋಕುಲ್ನ ಕೈತಲ್ಲ ಕುಲ್ಲೆ ನಿಖಿಲ್ ಅಗಲು ಓದುನ ಕೇನ್ಲಿ. ಬ್ರಿಟಿಷರು ನಮ್ಮನ್ನು ಆಳಿದರು, ಮೊಘಲರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಇಟ್ಕೊಂಡು ನೇಲಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಒಂದನೇ ಪುಳಕೇಸಿ ದಂಡೆತ್ತಿ ಬಂದ, ಎರಡನೇ ಪುಳಕೇಸಿ ಗುಂಡೆತ್ತಿ ಹೋದ. ನಣತ ಜೋಕುಲ ಇನ್ನು ಓದಿಲ್ಲ ಕಾಯರ ಬಲ್ಲಿ ನಮ್ಮನ್ನು ಬಾಕಿ ತಕಲು ಪೂರ ಗಿಡತ್ತನ್ನೇ ಗಿಡತ್ತನೇ ಎಂಕ್ಲೆಡ್ದು ಲೂಟಿ ಮಲ್ತೊಂದು ಪೋಯಿನೆ. ಐಕೆ ಸ್ವಾಭಿಮಾನದ ಬದುಕು ಬೋಡು ನಂಗೆ. ನಣತ ಜೋಕ್ಲೆ ಕಲ್ಪಾವಡ ನೆಂಚಿನ ಅಂದ ಪಂಡ ಪಾಪ ಭೀತಿ, ಪಾಪ ಮಲ್ಪ ಅಂದಾಂಡ ಪೋಡಿಪು ಮಗ, ದೈವ ಪ್ರೀತಿ, ದೇವರನ್ನ ಪ್ರೀತಿಡು ನಂಬಲ, ಸಂಘ ನೀತಿ, ನಮ್ಮ ಮಾತೆಲ್ಲ ಪರಸ್ಪರ ಯುವಕ ಮಂಡಲದ ಕಾರ್ಯಕ್ರಮಡು ಪರಸ್ಪರ ಒಟ್ಟಾವಡು ಕುಟುಂಬಡ್ಲ.
ಅಂಚಾದ ಹೀಗಿದ್ರೆ ಮಾತ್ರ ನೀನು ಮಾನವ ಜಾತಿ, ಇಲ್ಲದಿದ್ರೆ ಹುಚ್ಚು ಕೋತಿ. ಅಂಡ ಇನಿ ಜೋಕುಲ್ನ ಕಂಟ್ರೋಲ್ ಪನ್ಪುಣಂಚಿನ ಒಂಜಿ ಇಲ್ಲ ಒಂಚೂರು ತಾತದು. ನಮ್ಮ ಸುಲಭ ಜೋಕುಲು ಮೊಬೈಲ್ ಹಾಳಾಯ ಮೊಬೈಲ್ ಹಾಳಾಯ ಪಣೋಲಿ ಮಲ್ಲಾಕ್ಲೆಂಚಲ್ಲ ಆಲೋಚನೆ ಮಲ್ಪಡ. ಒಂಜಿ ಕಾರ್ಯಕ್ರಮ ಅದು ನಾಟಕ ಪುರ ಅದು ಇಲ್ಲಡೆ ಬೋದಿ ಜೆತ್ತೊಂಡೇರಿಗೆ ಕಂಡವಟೆ ಲೇಟ್ ಆತನಿಗೆ ನಿದ್ರೆ. ಕಂಡನಿ ಮಂಡಿ ರಡ್ಡು ಜನಲ ಪೊರ್ಲುಡೆ ನಿದ್ರೆ ಮಲ್ತೊಂದಿಪ್ಪುಣಗ ರಡ್ಡು ರಡ್ಡರ ಗಂಟೆ ರಾತ್ರಿಗೆ ಬೊಡೆದಿ ಗೊಂಜಿ ಶಬ್ದಗೇನೊಂದುಂಡು ಗರ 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 ಗರ. ಬೊಡೆದಿಗೆರ್ತೀರ ಸಿಟ್ ಔಟ್ ಹಿಡಿತನ ಮರ ಕಡ್ತೊಂದುಲ್ಲೇರು. ಸೀದಾ ಪೋದು ಲೈಟ್ ಪಾಡ್ದು ತುನಾಗ ಮರ ಸರ್ತ ಉಂಟು, ಮರ ತಡಿಟ್ಟು ನಾಯಿಗಳು ಒಂದು ಆಂಡ್ಲ ಶಬ್ದಕ್ಕೆ ಎಣ್ಣೊಂತೀಜಿ ಒಲ್ತು ಶಬ್ದಕ್ಕೆ ಎಣ್ಣೊಂದು ತುನಾಗ ಕಂಡನ ರೂಮ್ ಹಿಡ್ದಿಗೆ ಏನೊಂದು ಸೀದಾ ಪೋದು ಕಂಡನೆಲ್ಲ ಕಾಯರ್ ಲಗ್ಲೆ ಎಂಚಿನ ವಿಷಯ ಎಂಚಿನ ಎಂಕ ತಿಗಲೆ ಬೆನೆ ಹಾಕು ತಿಗಲೆ ಬೆನೆ ಒಂಚಿದ ಸೈಡ್ ಲೆಫ್ಟ ರೈಟ್ ಆಗಿ ಮತ್ತು ಲೆಫ್ಟ್ ಸೈಡ್ ತಿಗಲೆ ಬೆನೆ ತಿಗಲೆ ಬೆನೆ ಅಂಡವು ಹಾರ್ಟದ ಸಮಸ್ಯೆ ಅತ್ತವು. ಪೋಯಿನ ಊರು ಪೂರ ಕಡ್ಲೆ ಬಟಾಣಿ ಬಟಾಟೆ ಕೆರೆಂಗು ಪೂರ ಕಂಡ ಬಟ್ಟೆ ತಿಂದ ಪದ್ನಾಜಿ ಸರ್ತಿ ಅಪಾನವಾಯು ಬೋಡಿಗೆ ನರಮಣ್ಯ. ನನ್ನ ಎಲ್ಲ ಪದಿಮೂಜಿ ಬೋಂಡೊಂದು ಬೋಣ್ ಮಲ್ ಪೊಡ್ಚಿಂಗ್ ಅವು ಕೆಲವು ದಕ್ಲೆಗೆ ಪದ್ನಾಜಿ ಒರೋಣೆ ಬೋಂಡ್ಲ ಬೋಂಡು, ಕೆಲವು ದಕ್ಲೆ ಕಂತು ಪ್ರಕಾರ ಬೋಂಡ್ಲ ಬೋಂಡು. ಪೋಯರ ಬುಡ್ಜಿಂದ ಅವು ಬೈಪಾಸ್ ಮಿತ್ತು ಬರ್ಪುಂಡು. ಅವು ಗ್ಯಾಸ್ಟ್ರಿಕ್ ಸಮಸ್ಯೆ ಆಯ್ನ ಇದಕ್ಕೆ ನೆಕ್ಕ್ ಜೀರಿಗೆದ ಕಷಾಯ ಮಲ್ತು ಕೊರ್ಪೆ ಅಂತ ಕಷಾಯ ಮಲ್ತು ಕೊರ್ಂಡಲ ಕಮ್ಮಿ ಆಪುಂಡು. ಪಿರ ಸೌಂಡ್ ಬರೊಂದು ಇತ್ತೆ ಬೋಡಿ ದಿಕ್ಕು ಬೋಡಿಗೆ ಅಂತ ಛೇ ನನ್ನ ಡಾಕ್ಟ್ರಿಗೆ ಫೋನ್ ಮತ್ತೆ ಜಿಂದ ಆ ಬಂದಿಂದ ಡಾಕ್ಟ್ರ್ ಫೋನ್ ನಂಬರ್ ನಾಡ್ದನಾಗ ಬೊಡೆದಿನ ಫೋನ್ ಡಿಜ್ಜಿ ಕಂಡನ ಫೋನ್ ತೊಂಡೇರು ಇಂಚಿ ಕೊರ್ಲಿ ತೂನಾಗ ಕಂಡನಿ ಲಾಕ್ ಪಾಡ್ದು ಕೊಡ್ತೀವಿ. ಲಾಕ್ ಪಾಡ್ದು ಕೊರಂಡ ಫೋನ್ ಮಲ್ಪರ ಪಂಡ ಲಾಕ್ ದೆತ್ತು ಕೊರ್ಲೆ ಪಣ್ಣಾಗ ಕಂಡನಿ ಬಣ್ಪೇರಿಗೆ ಫೋನ್ ಮಲ್ಪೊಡ್ಚಿಯ ತಿಗಲ ಬೇನೆ ಕಮ್ಮಿ ಆಂಟಿ. ಲಾಕ್ ದೆತ್ತು ಕೊರಂಡ ಬೊಡೆದಿನ ತಿಗಲೆ ಪುಡ ಉಂಡೈ ಆತ ವಿಷಯ ಉಂಟು. ಮಲ್ಲಾಕಲು ಈತು ಪೂರ ಲಾಕ್ ಹಿಡ್ದಿ ಉಂಡು ಜೋಕುಲ ಹಾಳಾದ ಪೋಯ ಜೋಕುಲ ಹಾಳಾದ ಪೋಯ ಬಂಡ ಟಾಂಕಿಡಿತನ ನೀರತ್ತ ಟ್ಯಾಪ್ ಬರ್ಪುಣೆ ಬಂದು. ಅದಕ್ಕೋಸ್ಕರ ನಮ್ಮ ಇಲ್ಲ ನಡೆದು ಪ್ರಾರಂಭ ಆವಡಾತಂದು ಇತ್ತ ತಂತ್ರಜ್ಞಾನದ ಉಳಾಯಿ ಪೋದಾತು ನಮ್ಮ ಜೋಕುಲು ತಂತ್ರ ಐಕ ನಮ್ಮ ಹಿರಿಯಾಕ್ಲದುಲೆ ಆಜಿ ವರ್ಷ ಮುಟ್ಟ ಹೂವಾಣ್ಲೊಂಜಿ ಮಂಡ ವೆಚ್ಚ ಕೊರದಿತ್ತಾರೆ ಎಂಕ್ಲೆಗ್ ಬಜಕ್ರೆಗೆ ಪೋಲ ತೋಟಗು ಪೋಲ ಕಂಡಗು ಪೋಲ ಪೆತ್ತದೇರೊಂದು ಬಲ ಪೇರು ಬರಿಯರ ಪೋಯಿ ತಪ್ಪುಗು ಪೋಯಿ ಈ ತೇ ಬಣ್ಣ ಎತ್ತಂದೆ ಮಗ್ಗಿ ಕಲ್ಪೊಡೊಂದು ಬಂತಿದ್ದೀರು ಬೊಗ್ಗಿಗೆ ನುಪ್ಪು ಬಾಡೊಂದು ಬಂದಿಪ್ಪಿ. ಆಜಿ ವರ್ಷದ ಕೊಂಜಿ ಒಯ್ತೊಂದು ಪೋಪುಣ ಪೊರ್ಲುದು ಓಡಂಟು ಶಾಲೆ ಗೊಂಜಿ ದೇವಸ್ಥಾನಕ್ಕೆ ಹೊರೆ ಕಾಣಿಕೆ ಕೊಣ ಲೆಕ್ಕ ಪತೊಂದು ಬೋದು ಬುಡ್ಕ ಪಾಡದು ಬರ್ಪುಣೆ. ಪ್ರಾಯ ಏರೇ ಗೊತ್ತು ಮಾಸ್ಟರ್ ಪ್ರಾಯ ಒಂದಿತ್ತನ ಟೆಕ್ನಿಕ್ ತುಲೆ ಬಲತ್ತ ಕೈನ ಇಂಚ ಮಲ್ಪು ಇಡೆಗೆ ತಾಗಲ ಮಗ ಆಜಿ ವರ್ಷ ಅಂಡು ಒಂಜಿನ ಕ್ಲಾಸ್ ಕುಲ್ಲ ಸುರುತ ಪಾಠ ಅಗಸ ಅಗಸ ಬಂಡ ಮಲ್ತನೇನ ಅರ್ಧ್ಯರ ಬತ್ತನೆ ಆಟ ಮುಳುಗೊಬ್ಬೊಡ್ಚಿ ಇಲ್ಲಿ ಈಶನನ್ನು ನೆನೆದು ಊಟ ಮಾಡು ಉದ್ಧಾರ ಆಗ್ತದೆ. ಆಂಡ ಇನಿ ಅಮಸರ ನಂಕು ಮೂಜರ ವರ್ಷೋಡೇ ಕೆಲವು ಸುಳ್ಳು ಬಣ್ಪುಣ ಪದ್ಯೋಲೆ ಜೋಕ್ಲೆಗೆ ಕಲ್ಪಾವಣೆ ನಮ್ಮ. Johnny Johnny yes papa, eating sugar no papa, telling lies no ಕೆಪ್ಪ, open your mouth ಹೆ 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 ಬಾಯ್ದಲ್ಲ ಸಕ್ಕರೆ ಒಂದು ಸುಳ್ಳೆ ಬಣ್ಪುಣಿ. ಐಕ ಆಜಿ ವರ್ಷ ಮುಟ್ಟ ಆ ರೀತಿದ ಒತ್ತಡ ನಿಜ. ಅವಾಗ ಪೆಟ್ಟು ಬಂಡ ಇಂಚಿನ ಪೆಟ್ಟು ಶಾಲೆಡು ನಮ ಅಮ್ಮೆರಡ ವಣ್ಪೆ ಅಂಡ ಜೋಕುಲು ಮಣಿಪ್ಪಂದಗುಳ್ಳು ಅಂತ. ಇಲ್ಲಲ್ಲ ಮಾಸ್ಟರ್ಡ ವಣ್ಪೆ ಬಂಡ ಜೋಕುಲು ಮಣಿಪ್ಪಂದಗುಳ್ಳು ಅಂತ. ಇತ್ತೆ ಶಾಲೆಡ ಅಮ್ಮೆರ್ನ ಬಣ್ಪೆ ಬಣ್ಣಾಗ ಜೋಕುಲು ಪಣ್ಪ ಅಜ್ಜೇರುಳ್ಳಿ ಅರಡಲ ಬಂಡ್ಲಿ. ಇಲ್ಲಲ್ ತುಲೆ ಮಾಸ್ಟರ್ಡ ವಣ್ಪೆ ಅಂದ ಬಣ್ಣಾಗ ಮಾಸ್ಟರ್ ತಾರ್ನ ಅಮ್ಮೆರಡ ಅನ್ಲೆ ಅಂತ ಬಂಡ ಪೆಟ್ಟಿಜ್ಜಿ ಎಳಕ್ಕ ಪೆಟ್ಟು ಕಮ್ಮಿ ಪೆಟ್ಟು ಕಮ್ಮಿ ಬಂಡ ಜೋಕುಲೆ ಪೆಟ್ಟು ಕಮ್ಮಿ ಐತೆ ಆಕೆರೆ ಆಕುಣ ಬದಲಿಗೆ ಕೆತ್ತಿಂಡು ಚಿಕ್ಕಿಂಡು ಪರ್ಂದುಂಡು ಬೊಕ ಯೂನಿಫಾರ್ಮ್ ಉಂಡು, ರಾಗಿ ಉಂಡು, ಪೇರುಂಡು, ಒಣಸುಂಡು, ಚಪ್ಪಲುಂಡು.
ಆಕೆರೆ
ಸರಕಾರಿ ಶಾಲೆದ ಜೋಕುಲ್ನ ವರ್ಷಗು ಎರಡು ಸರ್ತಿ ಬಂಜಿದ ಪುರಿ ಸಮೇತ ಬಿದಾಯ ಬಾಡ್ನೆ ಗೌರ್ಮೆಂಟ್. ಶನಿವಾರ ಮಧ್ಯಾಹ್ನಕ್ಕೆ ನಮ್ಮ ಪುರಿತ ಮಾತ್ರ ಕೊರ್ಪ ಐತಾರ ಪೋಪುಣ ಪುರಿಯವು ಸಾರ್ವಜನಿಕ ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರ. ಇತ್ತೆ ನನ ಅಪ್ಪ ಮಗ ಮಂಡೆ ವೆಚ್ಚಪ್ಪಣೆ ಮಂಡೆಗೆ ದಿಂಜಿನ ಪುರಿನ ದಾಯ್ತ ಮಲ್ಪುಣೆಪ್ಪ.